ವ್ಯಾನ್ ಅಲ್ಲಿ ತಗೊಂಡು ಬರ್ತಾರೆ, ಆಂಬುಲೆನ್ಸ್ ನಲ್ಲಿ ತಗೊಂಡು ಬರ್ತಾರೆ. ಬೆಳ್ತಂಗಡಿ ಆಸ್ಪತ್ರೆ ಅಂದ್ರೆ ಧರ್ಮಸ್ಥಳ ಟು ಬೆಳ್ತಂಗಡಿ ಆಸ್ಪತ್ರೆ ಅಂದ್ರೆ within five to six kilometre ಅಂದ್ರೆ ಹೋಗ್ಬೇಕಾದ್ರೆ ಅವನು ಸತ್ತು ಹೋಗ್ಬಿಡ್ತಾನೆ ಆ ವ್ಯಕ್ತಿ, ಅಥವಾ ಅವನು ಅಥವಾ ಅವಳು ಸತ್ತು ಹೋಗ್ಬಿಡ್ತಾಳೆ. ಸೊ ನಾವು ಡೈರೆಕ್ಟ್ ಆಗಿ ಕೆ ಎಸ್ ಹೆಗಡೆ ಮೆಡಿಕಲ್ ಹಾಸ್ಪಿಟಲ್ಗೆ ತಗೊಂಡು ಬರ್ತೀವಿ ಅಂತ ಸುಮಾರು ಉದಾಹರಣೆಗಳಿದೆ. ಹಾಗಿದ್ರೆ ಇಲ್ಲಿ ನಾನು ನಮ್ಮ ಪ್ರಶ್ನೆ ಮತ್ತು ಸಾರ್ವಜನಿಕವಾಗಿ ಸುಮಾರು ಜನ ಕೇಳ್ತಾ ಇದ್ದಾರೆ, ನಿಮಗೆ ಒಂದು ಮಾರಲ್ ಅಕೌಂಟಬಿಲಿಟಿ ಅನ್ನೋದಿರೋದಿಲ್ವಾ? ಇಷ್ಟು ಜನ ಸತ್ತಿದ್ದಾರೆ, ಇಷ್ಟು ಜನರದ ಪೋಸ್ಟ್ ಮಾರ್ಟಮ್ ಮಾಡಿದೀವಿ ಅಂತೇಳಿ ಸ್ವತಃ ಡಾಕ್ಟರ್ ಮಹಾಬಲ ಶೆಟ್ಟರು ಹೇಳ ಹೇಳಿದ್ದಾರೆ. ಎಪ್ಪತ್ತು ಜನರದ ಪೋಸ್ಟ್ ಮಾರ್ಟಮ್ ಅದು ಯಾವಾಗ? In the year two thousand twelve time ನಲ್ಲಿ, ಅಲ್ಲಿಂದ ಇಲ್ಲಿವರೆಗೆ ಅಂದ್ರೆ ಹದಿನೆಂಟು ವರ್ಷದಿಂದ ಅವರೇ ನಿಮ್ಮ ಅಂದ್ರೆ ಕೆ ಎಸ್ ಹೆಗಡೆ ಮೆಡಿಕಲ್ ಆಸ್ಪತ್ರೆ ಸ್ಟಾರ್ಟ್ ಆಗಿದ್ದು in the year nineteen ninety nine if I am correct. ಹದಿನೆಂಟು ವರ್ಷದಿಂದ ನಾನೇ ಕೆಲಸ ಮಾಡಿದ್ದೀನಿ ಅಂತ ಸ್ವತಃ ಮಹಾಬಲ ಶೆಟ್ಟರು ಹೇಳಿದ್ದಾರೆ. ಸೊ ಅನಾಥ ಶವದ್ದು ನಾವೇನು ನಿಮಗೆ ಆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಮಾಧ್ಯಮದಲ್ಲಿ ವರದಿ ಮಾಡಿ ಅಂತ ಹೇಳಿಲ್ಲ. ಮಾಹಿತಿ ಹಕ್ಕಿನ ಕಾರ್ಯಕರ್ತರು ರಾಜ್ಕುಮಾರ್ ಅವರು ಮತ್ತು ಇನ್ನುಳಿದಂತವ್ರು ಅಂಡ್ ಅದರ್ಸ್ ಏನ್ ಕೇಳಿದ್ದಾರೆ ಅದು ನಮ್ಗೆ ಕೊಡಿ ಅಧ್ಯಯನಕ್ಕೆ ಅಥವಾ ಕಾನೂನಿನ ಹೋರಾಟಕ್ಕೆ. ಯಾಕಂದ್ರೆ ಅವ್ರು ಯಾರು, ಹ್ಯಾಂಗ್ ಸತ್ರು, ಯಾಕೆ ಸತ್ರು, ಪೊಲೀಸರು ಹೇಳಿದ ನಿಜಾನ, ಎಲ್ಲವೂ ಕೂಡ ಸಂಶಯಾಸ್ಪದವಾಗಿನೇ ಇದೆ. ಸೊ ಮಾರಲ್ ಒಂದು ಕನ್ವಿಕ್ಷನ್ ಇರೋದಿಲ್ವಾ? ಅದನ್ನ ಕೇಳಿದ್ದು. ಆ ನಂತರ ಈ ಎಲ್ಲ ಇದನ್ನು ಕೂಡ ಏನು ಆರೋಪ ಮಹಾಬಲ ಶೆಟ್ಟರ್ ಹೇಳಿದ್ದು ಅದು ಬಹುಶಃ ಆಸ್ಪತ್ರೆಯ ಗಮನಕ್ಕೆ ಅವ್ರು ತಂದಿದಾರೋ ಇಲ್ಲೋ ನಮ್ಗೆ ಗೊತ್ತಿಲ್ಲ, ಖಂಡಿತ ಗೊತ್ತಿಲ್ಲ. ಮೇ ಬಿ ತಮ್ಮ ಗಮನಕ್ಕೆ, ಆಸ್ಪತ್ರೆ ಗಮನಕ್ಕೆ ಬಾರದನೆ ಆಗಿರಲೂಬಹುದು. ಅದನ್ನ ಎಸ್ ಐ ಟಿ ಅವರು ತನಿಖೆ ಮಾಡಬೇಕು. ಇನ್ನೊಂದರಲ್ಲಿ ಹೇಳ್ತಾರೆ ಕೇಸ್ನಲ್ಲಿ, ಒಂದು ಡೆಡ್ ಬಾಡಿಯನ್ನ ಪ್ರೈವೇಟ್ ಕ್ರಿಮೇಟೋರಿಯಂ ಅಂದ್ರೆ ನಮ್ಮ ಖಾಸಗಿ ಏನು ಆ ಸ್ಮಶಾನ ಆ ಥರ ಇರ್ತದ ಗೊತ್ತಿಲ್ಲ ನಮಗೆ. ಒಂದು ಆಸ್ಪತ್ರೆಗೆ ಖಾಸಗಿ ಸ್ಮಶಾನ ಇರ್ತದ? ಹಾಗಂತ ವರದಿಯಲ್ಲಿನೇ, ಪಂಚಾಯಿತಿ ಕೊಟ್ಟಂತಹ ವರದಿಯಲ್ಲಿನೇ ಕೆ ಎಸ್ ಹೆಗಡೆ ಆಸ್ಪತ್ರೆಯ ಖಾಸಗಿ ಸ್ಮಶಾನದಲ್ಲಿ ಅಂತ ಹೇಳ್ತಾ ಇದ್ದಾರೆ ರೀ. ಹೇಗೆ ಅಲ್ಲಿ ಒಂದು ಖಾಸಗಿ ಸ್ಮಶಾನದಲ್ಲಿ ಶವಗಳನ್ನು ಹೂತು ಹಾಕೋದಕ್ಕೆ ಬರುತ್ತೆ? ಪ್ರತ್ಯೇಕ ಸಂವಿಧಾನ ಏನಾದ್ರೂ ಇದೆಯಾ? ಅದನ್ನು ಕೇಳ್ತಾ ಇದೀವಿ ನಾವು. ಪ್ರತ್ಯೇಕ ಸಂವಿಧಾನ, ಪ್ರತ್ಯೇಕ ಕಾನೂನು, ಪ್ರತ್ಯೇಕ procedures for burial of unidentified dead bodies, ಅವುಗಳನ್ನ ಕೇಳ್ತಾ ಇದ್ದೀವಿ. ಬಟ್ ನೀವು ಇಲ್ಲ ಅಂತ ಹೇಳಿದ್ರೆ it's okay, will take it to the higher level. ನಾವು ಅದನ್ನ ಎಸ್ಕಲೇಟ್ ಮಾಡ್ತೀವಿ. ಈ ತಾವು ಮಾಹಿತಿ ಯಾಕಂತ ಹೇಳಿದ್ರೆ ಆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನನ್ಗೆ ಯಾಕೆ ನೋಡಿ, ಮೊನ್ನೆ ಒಂದು ಉದಾಹರಣೆ ಕೊಟ್ಟು ಹೇಳ್ತಾ ಇದ್ದೀನಿ. ಒಂದು ಮಾಹಿತಿ ಸಿಕ್ಕಿದೆ ಏನಂತ ಹೇಳಿದ್ರೆ, ಪೊಲೀಸ್ ವರದಿಯಲ್ಲಿ ಹೇಳ್ತಾರೆ ಇದು ಹದಿನಾರು ವರ್ಷದ ಬಾಲಕಿ, ನೋಟ್ ಮಾಡ್ಕೊಳ್ಳಿ, ಏಜ್ ನೋಟ್ ಮಾಡ್ಕೊಳ್ಳಿ, ಹದಿನಾರು ವರ್ಷದ ಬಾಲಕಿ. ಪೊಲೀಸರು ಯು ಡಿ ಆರ್ ನಲ್ಲಿ ಹೇಳ್ತಾರೆ, ಅದೇ ಧರ್ಮಸ್ಥಳದಲ್ಲೇ, ನಾನು ಹೊರಗಡೆ ಎಲ್ಲೂ ಮಾತಾಡ್ತಾ ಇಲ್ಲ, ಧರ್ಮಸ್ಥಳದಲ್ಲಿನೇ ಅಲ್ಲಿ ಬಂದಂತಹ ಭಕ್ತೆ ಶವ ಅಂದ್ರೆ ಡೆತ್ ಡ್ಯೂ ಟು ಪಾಯ್ಸನ್, ವಿಷ ಸೇವಿಸಿ ಸಾವು ಅಂತ ಪೊಲೀಸರು ಬರೀತಾರೆ ಯು ಡಿ ಆರ್ ನಲ್ಲಿ. ಬಟ್ ನಮಗೆ ಗೊತ್ತಿರುವಂತಹ ಮಾಹಿತಿ ಪ್ರಕಾರ ಎಸ್ ಐ ಟಿ ಅವರು ಆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅನ್ನು ತರಿಸಿದ್ದಾರೆ, ಅವ್ರಿಗೆ ಸಿಕ್ಕಿದೆ. ಅದರಲ್ಲಿದೆ, ಆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಲ್ಲಿ ನೋ ಪಾಯ್ಸನ್ ಫೌಂಡ್ ಅಂತ ಬಂದಿದೆ, ಅಂದ್ರೆ ವಿಷ ಇಲ್ಲ ಅಂತ ಬಂದಿದೆ. ಏನಿದ್ರ ಅರ್ಥ? ಇಲ್ಲಿ ಏನು ಮಾಡ್ತಾ ಇರ್ತಾರೆ ಅಂತ ಹೇಳಿದ್ರೆ ಒಂದು ಪ್ಯಾಟರ್ನ್ ಇದೆ ಇಲ್ಲಿ. ಅನೇಕ ವಿಷ ಸೇವಿಸಿ ಸಾವು, ಅಲ್ಲಿ ವಿಷದ ಬಾಟಲಿ ಇತ್ತು. ನೀವು ಬಂಗ್ಲೆ ಗುಡ್ಡೆಯಲ್ಲಿ ಕೂಡ ನೀವು ಕೇಳಿರ್ಬೋದು, ಅಲ್ಲಿ ವಿಷದ ಬಾಟಲಿ ಇತ್ತು. ಇವ್ರ ನ್ಯಾರೇಷನ್ ಅದು, ಈ ದೇವಸ್ಥಾನದ ಆಡಳಿತ ಮಂಡಳಿಯ ನ್ಯಾರೇಷನ್. ಅಲ್ಲಿ ಏನಿತ್ತು, ಬಾಟಲ್ ಇತ್ತು. ಅದನ್ನೇ ಟಿವಿ ಚಾನೆಲ್ ಅವರು ಯಥಾವತ್ತಾಗಿ ಓದ್ತಾ ಇದ್ದಾರೆ, ಅಲ್ಲಿ ವಿಷದ ಬಾಟಲಿ ಇತ್ತು. ಇಲ್ಲಿಯೂ ಹೇಳ್ತಾರೆ ವಿಷಯ ಸೇವಿಸಿ ಸತ್ತಿದ್ದಾರೆ. ಆದರೆ ಪೋಸ್ಟ್ ಮಾರ್ಟಮ್, ನಾನು ಬರೀ ಒಂದು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಪೋಸ್ಟ್ ಮಾರ್ಟಮ್ ವರದಿ ನೋಡಿದ್ರೆ ವಿಷ ಸೇವಿಸಿಲ್ಲ ಅಂತಾನೆ ಬರ್ತದೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ. ಹಾಗಿದ್ರೆ ಇಲ್ಲಿ ಒಂದು ಪರ್ಟಿಕ್ಯುಲರ್ ಪ್ಯಾಟರ್ನ್ ಇದೆ. ಸತ್ತ ಮೇಲೆ ಆ ಅಂದ್ರೆ ಆ ಶವದ ಬಾಯಿಯಲ್ಲಿ ಇವರು ವಿಷವನ್ನು ಸುರಿತಾರೆ. ಯಾಕಂದ್ರೆ ಮೇಲ್ನೋಟಕ್ಕೆ ಕಾಣಬೇಕು, ಘಾಟು ಬರಬೇಕು, ವಿಷದ ಘಾಟು ಬರಬೇಕು. ನೋಡಿದವರಿಗೆ ಒಂದ್ ನಾಲ್ಕೈದು ಜನ ಸೇರಿರ್ತಾರೆ ಅಂತ ವಿಷ ಕುಡಿದು ಸತ್ತಿರ್ತಾಳೆ. ಆ ಒಂದು ಸುತ್ತಮುತ್ತಲು ನೆರೆದಂತಹ ಜನಕ್ಕೆ ಆ ಒಂದು ಆ ತರ ಒಂದು ಚಿತ್ರಣ ಬರಬೇಕು, ಆ ತರ ಒಂದು ಪ್ಯಾಟರ್ನ್ ಕ್ರಿಯೇಟ್ ಗೊತ್ತಾಗತ್ತೆ, ಬಹಳ ಕ್ಲಿಯರ್ ಆಗಿದೆ. ಹಿಂಗಾಗಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅನ್ನ ನಾವು ಕೇಳಿದ್ದು ಕೆ ಎಸ್ ಹೆಗಡೆ ಆಸ್ಪತ್ರೆ ಅವರು ನಿರಾಕರಿಸಿದ್ದಾರೆ. Will take it to the higher level. ವಸ್ತುಸ್ಥಿತಿ ಇದು ಇರಬೇಕಾದ್ರೆ ಆ ನಂತರ ಮಹಾಬಲ ಶೆಟ್ಟರ್ನ ನೀವು ನಾವು ಅದನ್ನ ಏನಂತಾರೆ, we welcome your move. K S Hegde medical ಆಸ್ಪತ್ರೆಯ ಏನು ತಾವು ಬಹುಶಃ ನಮಗೆ ಗೊತ್ತಿರುವಂತಹ ಮಾಹಿತಿ ಪ್ರಕಾರ from the last two to three months Mahabala ಶೆಟ್ಟರು ತಮ್ಮ ಇನ್ಸ್ಟಿಟ್ಯೂಟ್ಗೆ ಬರ್ತಾ ಇಲ್ಲ ಬರ್ತಾ ಇಲ್ಲ ಅವರು. ನೀವಾಗೆ ಅವರನ್ನ ಹೊರಗಡೆ ಹಾಕಿದ್ರೆ we welcome that, ನಿಜವಾಗ್ಲೂ ಅದನ್ನು ಅಪ್ರಿಷಿಯೇಬಲ್. ಆದ್ರೆ ಯಾವಾಗ ಮಹಾಬಲ ಶೆಟ್ಟರ್ನ ನಿಮ್ಮ ಇನ್ಸ್ಟಿಟ್ಯೂಟ್ ಇಂದ ಆಚೆಗೆ ಹಾಕಿದ್ರು ಅಥವಾ ಅವರೇ ರಿಸೈನ್ ಮಾಡಿ ಹೋಗಿದ್ರೆ, ಅವ್ರು ಹೇಳ್ತಾರೆ ನಾ ರಿಸೈನ್ ಮಾಡಿದ್ದೀನಪ್ಪ, ನಾನು ಎಲ್ಲರಿಗೂ thanks ಹೇಳಿದ್ದೀನಿ, ಯಾಕಂದ್ರೆ ಅದು ನೋಟ್ ನೋಡಿದ್ದೀನಿ ಅವ್ರ ಕಲೀಗ್ಸ್ಗೆ, ಇಡೀ ಎಂಟೈರ್ ಡಿಪಾರ್ಟ್ಮೆಂಟ್ಗೆ thanks ಹೇಳಿದೆ. ಯಾಕಂದ್ರೆ ನೋಡಿ ಯಾರಿಗೆ ಹೊರಗಡೆ ಹಾಕಿದ್ರೆ, ಯಾಕಂದ್ರೆ ಇದು ಪ್ರೈವೇಟ್ ಖಾಸಗಿ ಇನ್ಸ್ಟಿಟ್ಯೂಟು, ಇಲ್ಲಿ ಯಾರಿಗೆ ಹೊರಗಡೆ ಹಾಕಿದ್ರು ಕೂಡ ಹೌದು ನನಗೆ ಒದ್ದು ಹೊರಗೆ ಹಾಕಿದ್ರು, ನನಗೆ ಉಗೋದು ಉಪ್ಪು ಹಾಕಿದ್ರು ಅಂತ ಯಾರು ಹೇಳಲ್ಲ. ಆ ಸರ್ಕಾರಿ government hospital D H O ಅಂತ ಹೇಳಿದ್ರೆ ಒದ್ದಾಡ ಅವರು ಜಗಳ ತೆಗಿತಾರೆ, ನನಗೆ ಯಾಕೆ ಹೊರಗಡೆ ಹಾಕಿದ್ರಿ, ನಾನು ಕುರ್ಚಿ ಬಿಡಲ್ಲ. ನೀವು ನೋಡಿರ್ಬೋದು ಕೆ ಎಂ ಸಿಯಲ್ಲಿ ಅಥವಾ ಬೇರೆ ಬೇರೆ.